ಇದು ದೋಟಿ ಸ್ವಲ್ಪ ಚೆನ್ನಾಗಿರೋ ಕಾರಣ ಹಿಸ್ಯಕ್ಕೆ ಚೆನ್ನಾಗಾಗುತ್ತೆ. ನೋಡಿ ಬಂತು, ಅವ್ರ ಮೈ ಮೇಲೆ ಬಂತು ನೋಡಿ.
ಒಬ್ಬೊಬ್ರು ಹಂಗೆ ಮಾಡಿಬಿಟ್ಟವರು ಇದ್ದಾರೆ, ಹೆದರಿಕೆ ಅದು.
ಹಲೋ ಸ್ನೇಹಿತರೆ, ನಮಸ್ಕಾರ. ಇವತ್ತು ನಾನು ನಮ್ಮೂರಲ್ಲಿದ್ದೀನಿ. ನಮ್ಮೂರು ಯಾವುದು ಅಂದರೆ ಉತ್ತರಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಸೋವಿನಕೊಪ್ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುಂಬಾರಕುಳಿ. ಇವತ್ತು ಇಲ್ಲಿ ನಡೆಯುವಂಥ ಕೊನೆಕೊಯ್ಲು ಹೇಗಿರುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ನಮ್ಮೂರು ತೋಟ ಎಲ್ಲ ಹೇಗಿದೆ ಅಂತ. ಇದು ನಮ್ಮನೆ ತೋಟನೇ, ಮಣ್ಣು ಹೊಯ್ಸಿದ್ವಿ ಸ್ವಲ್ಪ ದಿನ ಮುಂಚೆ. ಇವತ್ತು ನಾನು ನಮ್ಮ ಅಣ್ಣನ ಮನೆದು ಕೊನೆ ಕೊಯ್ಲಿದೆ. ಅವ್ರ ಮನೆ ಕೊನೆ ಕೊಯ್ಲನ್ನ ಇವತ್ತು ನಾನು ನಿಮ್ಗೆ ತೋರಿಸ್ತೀನಿ. ಅವ್ರು ಊಟ ಮಾಡಿ ಸ್ವಲ್ಪ ಹೊರಗಡೆ ಹೋಗಿದ್ದಾರೆ. ನೋಡಿ ಇಷ್ಟು ಕೊನೆ ಕೊಯ್ದಿದ್ದಾರೆ ಈಗಾಗಲೇ. ಆ ಕಡೆ ಅಡಕೆ ಎಲ್ಲ ಬಿದ್ದಿದೆ, ಆರಿಸ್ತಿದ್ದಾರೆ ಕೇಶವ್ ಗೌಡ್ರು. ಅಲ್ಲ, ಅವರು ಆ ಕಡೆ ಹೋದ್ರು ಅನ್ಸುತ್ತೆ. ನೋಡಿ ಕೇಶವ್ ಗೌಡ್ರು ಅಡಕೆ ಎಲ್ಲ ಆರಿಸ್ತಿದ್ದಾರೆ. ಅದು ತೋಟಕ್ಕೆ ಕೆಳಗಡೆ ಕೊಡ್ಲಿಕ್ಕೆ ಬಿದ್ದುಬಿಟ್ಟಿದೆ. ಇದು ಒಂಥರ ದೊಡ್ಡ ಸಾಹಸನೇ ಅಂತ ಹೇಳ್ಬೋದು. ಈಸಿ ಇಲ್ಲ ಈ ಕೆಲಸ.
ಹೌದು, ಈಜಿ ಇಲ್ಲ.
ನೋಡಲ್ಲಿ ಇದಾರಲ್ಲ ಅವರೆಲ್ಲ ನಮ್ಮ ಅಣ್ಣ ಪ್ರಭಾಕರ್ ಅಣ್ಣ ಅವರು. ಆ ಕಡೆ ಇದ್ದವ್ರು ಅತ್ತಿಗೆ, ಈ ಕಡೆ ಶಿವಾನಂದ್ ಗೌಡ್ರಿದ್ದಾರೆ. ನೋಡಿ ಬಂದರು. ಎಷ್ಟು ದೂರ ಹೋಗಿದ್ರಿ?
ನಾವು ಅಚ್ಚೆ ತೋಟಕ್ಕೆ.
ಹಾಂ ನೋಡಿ ಈಗ ಅವರ ಡ್ರೆಸ್ ರೆಡಿ ಆಗ್ತಿದೆ. ಇದು ನೋಡಿ ಸೊಂಟದ ಬದಿ ಕಟ್ತಿದ್ದಾರೆ. ಅದ್ರ ಯಾವುದರಿಂದ ಮಾಡಿದ್ದದು?
ಅದು ಪ್ಲಾಸ್ಟಿಕ್ ಚೀಲ,
ಹಾಂ
ಸೊಂಟದ ಪಟ್ಟಿ ಕಟ್ಟಿ.
ಹಾಂ
ಇದು ಕೊಕ್ಕೆ,
ಹ್ಞೂ
ಕತ್ತಿ ಇಟ್ಕೊಳ್ಳೋಕ್ಕೆ ಇದು ಬುಟ್ಟಿ ಇಟ್ಕೊಳ್ಳೋ ಕೊಕ್ಕೆ, ಕೊಂಡಿ ಅಂತಾರೆ.
ಹ್ಞೂ ನೋಡಿ ಕತ್ತಿ ಇಟ್ಕೊಳ್ಳಿಕ್ಕಿದೆ ಇದು. ಹ್ಞೂ ಇದನ್ನ ಹಿಂದ್ಗಡೆ ಕಟ್ಕೊಳ್ಬೇಕು. ನೋಡಿ ಹಿಂದ್ಗಡೆ ಇರುತ್ತೆ. ಇದಕ್ಕೆ ಆಮೇಲೆ ಕತ್ತಿ ಹಾಕ್ತಾರೆ.
ಕತ್ತಿ ಹಾಕಿದ್ನು ಬಿಡಿ,
ಹ್ಞೂ ಎದೆ ಹಳೆ ಎದೆಗೇನು ಆಗಬಾರ್ದು ಅಂತ ಹಾಕ್ಕೊಳ್ತಾರೆ.
ಎದೆಗೆ ಪೆಟ್ಟಾಗಬಾರ್ದು
ಇದು ರಬ್ಬರ್ದಾ?
ಎದೆಗೆ. ಹಾಂ, ರಬ್ಬರು ಮೇಲೆ ರಬ್ಬರು, ಅಡಿಗೆ ಚೀಲ, ಪ್ಲಾಸ್ಟಿಕ್ ಚೀಲ.
ಹ್ಞೂ ಹಾಂ ನೋಡಿ ಪ್ಲಾಸ್ಟಿಕ್ ಚೀಲ ಬರುತ್ತಲ್ಲ, ಗೊಬ್ಬರ ಚೀಲ ಅಲ್ವಾ, ಅದರದ್ದು ಹಿಂದ್ಗಡೆ ಒಳಗಡೆ ಹಾಕ್ಕೊಂಡಿದ್ದಾರೆ.
ಹಾಂ,
ಹೊರಗಡೆ ರಬ್ಬರ್ ಇದೆ, ಏನೂ ಆಗಬಾರ್ದು ಅಂತ. ಅಂದರೆ ಮರಕ್ಕೆಲ್ಲ ತಾಗುತ್ತಲ್ಲ ಎದೆ. ನೋಡಿ ಇದು ಹಗ್ಗ.
ಇದು ಹಗ್ಗ.
ಎಷ್ಟು ಮೀಟ್ರ್ ಹಗ್ಗ ಇರಬೇಕು ಅಂದರೆ ಒಂದು ಎಷ್ಟು ಫೀಟ್ ಹಗ್ಗ ಇರಬೇಕು?
ಇದು ಹದಿನೈದು ಎಪ್ಪತ್ತೈದು ಅಡಿ, ಎಂಬತ್ತಡಿ, ಎಂಬತ್ತಡಿ
ಹ್ಞೂ ಹ್ಞೂ ನೋಡಿ ಎಂಬತ್ತಡಿ ಹಗ್ಗ ಬೇಕಾಗುತ್ತೆ.
ಎಂಬತ್ತಡಿ. ಇದು ಕಡಕ್ ಮಣೆ,
ಹ್ಞೂ ಕಡಕ್ ಮಣೆ. ಇದು ಯಾವ ಮರದಿಂದ ಮಾಡ್ತಾರೆ ಇದನ್ನೆಲ್ಲ?
ಇದು ಹಲಸು ಮತ್ತು ಬೀಟೆ.
ಹಾಂ ನೋಡಿ ಹಲಸು ಮತ್ತು ಬೀಟೆಯಿಂದ ಮಾಡ್ತಾರೆ ಇದನ್ನ. ಇದನ್ನ ನೀವೇ ರೆಡಿ ಮಾಡ್ಕೊಂಡಿದ್ದೆಲ್ಲ ಯಾರು?
ಇಲ್ಲಾಂದರೆ ಬೇರೆ ಹತ್ರ ಕಾರ್ಪೆಂಟ್ರ್ ಹತ್ರ ಮಾಡಿಸಿದ ಆಚಾರ್ಯ ನಾವು ಮಾಡ್ಬೋದು, ಇಲ್ಲ ಬೇರೆಯವ್ರ ಹತ್ರ ಮಾಡಿಸ್ಬೇಕು.
ಹಾಂ ಹ್ಞೂ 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 ದೋಟಿ ಇದೆಲ್ಲ ಯಾವ ಕೋಲಿ ಇದರಿಂದ ಮಾಡಿ, ಬಿದಿರಿಂದ ಮಾಡಿದ್ದಾ?
ಬಿದಿರು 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 ಶವೆಕೋಲು ಬಿದಿರು.
ಹಾಂ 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 ನೋಡಿ ಇದು, ನೋಡಿ ಇದು ದೋಟಿ ಹುರಿ ಅಂದರೆ.
ಇದು ದೋಟಿ ಹುರಿ ಎಳೆದು ಕಟ್ಕೊಳ್ಳಿಕ್ಕೆ, ಎಳೆದು ಕಟ್ಟಿ ಹಿಡ್ಕೊಳ್ಳಿಕ್ಕೆ ಕೊನೆ ಕೊಯ್ಬೇಕಾದ್ರೆ.
ಹ್ಞೂ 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 ನೋಡಿ ಇದು ಕಬ್ಬಿಣದ ಕೊಕ್ಕೆ, ಮೊದಲೆಲ್ಲ ಮರದಿಂದ ಮಾಡ್ತಿದ್ರು.
ಇದು ಕೊಕ್ಕೆ, ಇದು ಕಬ್ಬಿಣದಿಂದ ಕೊಕ್ಕೆ ಮಾಡಿದ್ದು. ಮರ ಮರದ್ದು ಐತೆ, ಕಬ್ಬಿಣದ್ದು.
ಹಾಂ
ಈ ಕಡೆ ಇದು ಅದರಲ್ಲೇ ಕತ್ತಿ, ಅಂದರೆ ಕೊನೆ ಹಿಸಿಯಕ್ಕೆ ಇಡಬೇಕು.
ಹಾಂ ಹಾಂ ನೋಡಿ ಯಾವ ಥರ ಇದೆ ಅಂತ, ಶಾರ್ಪ್ ಇದೆ ತುಂಬ.
ಶಾರ್ಪ್ ಐತೆ. ಹ್ಞೂ ಈ ಕಡೆ ಕೊಕ್ಕೆ.
ಹಾಂ ಹಾಂ ಈ ಕಡೆ ಕೊಕ್ಕೆ ಇದೆ.
ಹ್ಞೂ ಹ್ಞೂ ಈ ಕಡೆ ಕೊಕ್ಕೆ ಈ ಟೈಪ್ ಇದೆ.
ಈಗ ಮರದಕ್ಕೂ ಮತ್ತು ಇದಕ್ಕೆ ಏನು ಡಿಫ್ರೆನ್ಸ್ ಇದೆ?
ಅಂದರೆ ಮರದ್ದಾದರೆ ಮುರಿದು ಹೋಗ್ತೈತಾ, ಇದಾದರೆ ಹಾಗೇನಿಲ್ಲ, ಸ್ವಲ್ಪ ವೇಟ್ ಜಾಸ್ತಿ.
ಹಾಂ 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 ಮತ್ತೇನು ಸಮ್ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ.
ಹ್ಞೂ ಪ್ರಾಬ್ಲಮ್ ಇಲ್ಲ, ಮರಕ್ಕೆ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ.
ಇದು ಎಷ್ಟು ವೇಟ್ ಬರುತ್ತೆ ಇದು ಒಟ್ಟು ದೋಟಿ?
ಒಂದು ಎರಡು ಮೂರು ಕಿಲೋ ಒಳಗೆ, ಅಂದರೆ ಗಳ ಹಗರ ಇದ್ದರೆ ಇನ್ನೂ ಸ್ವಲ್ಪ ಈಸಿ ಬರುತ್ತೆ.
ಹಾಂ ಹಾಂ ಓಕೆ ಓಕೆ.
ಒಂದು ಮೂರು ಮೂರುವರೆ ಕಿಲೋ.
ಹ್ಞೂ ಹ್ಞೂ ಈಗ ಮರದಲ್ಲಿ ಬೇರೆ ಬೇರೆ ಟೈಪ್ ಇರುತ್ತೆ. ಈಗ ಗಟ್ಟಿಯಾದ ಮರ ಅಂತ ನೀವು ಹೇಗೆ ಕಂಡುಹಿಡಿತೀರಿ ಈಗ?
ಹೌದು. ಅದು ಮರ ಬುಡ ನೋಡಿ, ಸದೃಢ ನೋಡ್ಕೊಂಡು, ಮತ್ತು ಅದರಲ್ಲೇನು ಗರಿ ಗಿರಿ ಬಿಸಿಲು ಗಿಸ್ಲು ಹೊಡೆದು ಗರಿ ಎಲ್ಲ ಬಂದುಬಿಟ್ರೆ ಅದನ್ನು ಹತ್ತೋದಿಲ್ಲ.
ಹಾಂ
ಒಳ್ಳೆ ಮರ ನೋಡಿ ಹೂಡು ಮರ ಅಂತ ಹತ್ಕೊಂಡು ಆ ಕಡೆ ಈ ಕಡೆ ಮರ ಎಲ್ಲ ಎಳೆದು ಅದಕ್ಕೆ ಸಿಕ್ಕಂಗೆ ಮಾಡ್ಕೊತೀವಿ.
ಹಾಂ
ಅಂದರೆ ಎಳೆದು ಕಟ್ಕೊಳ್ಳೋದು, ಅದೇ ಮರದಿಂದ ಕೊಯ್ದು ಬಿಡೋದು. ಒಂದು ಹೂಡು ಮರ ಹತ್ಕೊಬಿಟ್ರೆ ಅದರಲ್ಲಿ ಮತ್ತು ಚಕ್ಕೆ ಮೇಲೆ ಬಿಸಿಲು ಹೊಡೆದು ಚಕ್ಕೆ ಎದ್ದಿರ್ತದೆ, ಆ ಥರ ಮರ ಹತ್ತಬಾರ್ದು, ಅಂದರೆ ಮರ ಮುರಿಯೋ ಚಾನ್ಸ್ ಇರ್ತದೆ.
ಓಕೆ. ಹಾಂ ಹಾಂ
ಇಲ್ಲ ಆರಾಮಾಗಿದ್ರಲ್ಲಿ ಎಳೆದು ಕೊಯ್ದು ಬಳಗ್ತದೆ ಅಂದರೆ ಪಕ್ಕದೊಂದು ಮುಂಡದ ಮುಂಡ ಗಿಡದ ಹೆಡೆ ಎಳೆದು ಕಟ್ಕೊತೀವಿ, ಅಂದರೆ ಹೆಡೆ ಹಾಕಿ ಎಳೆದು ಅಂತೇಳಿ ನಮ್ಮಲ್ಲಿ.
ಹಾಂ
ಇಲ್ಲ ಒಂದು ದಾರ ಇಟ್ಟು ಹೂಡಗ್ಗ ಅಂತೇಳಿ ಹಾಕಿ ಕಟ್ಕೊತೀವಿ. ಆವಾಗ ಅದನ್ನ ಗಟ್ಟಿ ಮಾಡ್ಕೊಂಡು ಉಳಿದ ಮರ ಎಲ್ಲ ಕೊಯ್ತೀವಿ.
ನೀವೆಲ್ಲ ಕೊನೆಕೊಯ್ಲಿಕ್ಕೆ ಹಿಡಿದು ಎಷ್ಟು ವರ್ಷ ಆಯ್ತು ಈಗ?
ನಂದು ಈಗ ಎರಡು ಸಾವಿರದ ಹದಿನಾಲ್ಕು ಅಂದರೆ ಒಂದು ಹತ್ತು ಹತ್ತು ವರ್ಷ, ಹದಿಮೂರರಿಂದ ಹತ್ತು ಶುರು ಮಾಡಿ ಹದಿನಾಲ್ಕರಿಂದ ಹಿಡ್ಕೊಳ್ರಿ, ಹತ್ತು ವರ್ಷ ಸರ್ವೀಸು.
ಹಾಂ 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 ಈಗ ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಹ್ಞೂ
ಈಗ ನಾವು ಬೇರೆ ಕಡೆ ಎಲ್ಲಿ ಹೋದರೂ ಮರ ಹೆಂಗಿದೆ ಅಂತ ಕಂಡು ಹಿಡ್ಕೊಂಡು ಕೊಯ್ತೇವೆ. ಬೇರೆ ತೋಟದ್ದೆಲ್ಲ ಒಂದು ಮರ ಎರಡು ಮರ ಹತ್ತಿದ ಮೇಲೆ ಗೊತ್ತಾಗ್ಬಿಡುತ್ತೆ ನಮಗೆ. ಇಲ್ಲ ಅಂದರೆ ಹೊರಗಡೆ ತೋಟಕ್ಕೆಲ್ಲ ಹೋಗೋದ್ರೆ ಅಪಾಯ ಇರುತ್ತೆ. ಕಾಯಂ ಮಾಡೋದು ಒಂದೇ ಅಲ್ಲ, ಎಲ್ಲಿ ಬೇಕಾದ್ರೂ ಹೋಗಿ ಕೊಯ್ತೀವಿ. ಈಗ ಧೈರ್ಯ ಇದೆ ಕೊಯ್ಬೋದು.
ಹ್ಞೂ ಈಗ ನೀವು ಇಷ್ಟು ಮರ ಹತ್ತಿದ್ರಲ್ಲ, ನಿಮ್ಗೆ ಯಾವತ್ತಾರು ಹೆದರಿಕೆ ಆಗಿದ್ದಿದ್ಯಾ ಅಂದರೆ ಸಿಚುವೇಶನ್ನು?
ಹಾಂ, ಹೆದರಿಕೆ ಆಗಿದ್ದೈತೆ.
ಹಾಂ
ಎಲ್ಲರೂ ಹೆಡ ಎಲ್ಲ ಕಟ್ಕೊಂಡಾಗ ಹರಿದವಾಗೆಲ್ಲ ಅಂದರೆ ಹಗ್ಗ ಹಿಡ್ಗಿರು ಸ್ವಲ್ಪ ಗಟ್ಟಿ ಬಿಡಬಾರ್ದು.
ಹಾಂ
ಅಂದ್ರೆ ನಾವು ಬಿಡು ಅಂತ ಹೇಳಲ್ಲಿ ಅವ್ರಿಗೆ ಅವರು ಹಗ್ಗ ಬಿಡಬಾರ್ದು. ಬ ಬಳಕಲು ಮರ ಎಲ್ಲ ಇರ್ತದೆಯಾ, ಆವಾಗ ಹಗ್ಗ ಗಿಗ್ಗ ಬಿಟ್ಟ ಟೈಮಲ್ಲಿ ಸ್ವಲ್ಪ ಹೆದರಿಕೆ ಹೆದರಿಕೆ ಆಗಿದ್ದು ಐತಿ. ಅದಕ್ಕೆ ಅದು ಕೂಡ ಬಿಡಬಾರ್ದು, ಮತ್ತೆ ಮಾಡ್ಬೇಕು ಬೇರೆ ಮರ ಹತ್ತಿ, ಆವಾಗ ಅಡ್ಡಿಲ್ಲ, ಧೈರ್ಯ ಬರ್ತದೆ.
ಬಿಡಬಾರ್ದು ಅಂತೀರಿ.
ಹೌದು, ಒಂದು ಬಿಟ್ಟುಬಿಟ್ರೆ ಅವ ಅಲ್ಲಿಗೆ ಸ್ಟಾಪ್ ಆಗ್ಬಿಡ್ತದೆ ಕೆಲಸ. ಕೆಲವು ಒಬ್ಬೊಬ್ರು ಹಂಗೆ ಮಾಡಿ ಬಿಟ್ಟವರು ಇದ್ದಾರೆ ಹೆದರಿಕೆ. ಅದು ಅದೇ ಕೊಯ್ದರೆ ಒಂದು ಧೈರ್ಯ ಬರ್ತದೆ, ಮತ್ತೆ ಕೊಯ್ಬೋದು ಅಂತೆಲ್ಲ ಒಂದು.
ಅದು ಹೈಟಲ್ಲಿರೋದ್ರಿಂದ ಈಗ ಒಂದು ಹಿಸಿಯೋದೇ ಆಗುತ್ತೆ, ಅಲ್ಲಿ ಟಾಪಲ್ಲಿ ಹೋಗೋಕ್ಕಾಗಲ್ಲ, ಡೇಂಜರ್ ಅದು. ನೋಡಿ ಬಿತ್ತು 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 ನೋಡಿ ಎಲ್ಲ ಬಿತ್ತು. ಅದು ಸಿಕ್ಕಾಪಟ್ಟೆ ಹೈಟ್ ಇತ್ತು ಮರ, ಅದಕ್ಕೋಸ್ಕರ ಅದನ್ನ ಹಿಸಿಯೋದೇ ಆಯಿತು, ಏನು ಮಾಡೋಕ್ಕಾಗಲ್ಲ. ನೋಡಿ ಅಲ್ಲಿ ಒಂದೇ ಕಡೆ ಬಿತ್ತು ಎರಡು.
ಕಡೆ ಮತ್ತೊಂದು ಮರಕ್ಕೆ.
ಮತ್ತೊಂದು ಮರ ಸಿಕ್ತು, ಕಾಣಿಸ್ತಿಲ್ಲ ಸರಿ. ಇದು ಬಿತ್ತು ಅಲ್ಲಿ.
ಬಾವಿ ಬಿತ್ತೇನೋ.
ಹಾ ಇಲ್ಲ, ಬಾವಿಗೆ ಬೀಳಿಲ್ಲ.
ಇಲ್ಲ ಇಲ್ಲ.
ಇದು ಹೈಟಲ್ಲಿದೆ ಮರ, ಏನ್ ಮಾಡ್ತಾರೆ ನೋಡೋಣ. ಈಗ ದಾಟ ಚಾನ್ಸ್ ಇದೆ. ಹಾ
ಅದ್ರನ್ನೇ ಮೇಲ್ಗಡೆ ಹೋಗಿ ಕೊಯ್ಯಕ್ ಬರ್ತೈತಾ?
ಅಲ್ಲಿ ಕಟ್ಟಾಕೊಂಡ್ರು
ಈ ಥರ ಹಗ್ಗ ಹೋಗುದು.
ನೋಡಿ, ಅಲ್ಲಿ ಹಗ್ಗ ಒಗಿತಿದ್ದಾರೆ ಕಟ್ಕೊಳ್ಳಿಕ್ಕೆ. ಈ ಕಡೆ ಅವ್ರಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ, ಈಗ ಆರ್ಡರ್ ಕೊಟ್ಟಿದ್ದೆ, ಬುಕ್ಕಿಂಗ್ ಸಿಕ್ಕಾಪಟ್ಟೆ ಬರುತ್ತೆ, ಈಗ ಕಂಪ್ಲೀಟ್ ಮಾಡೋಕೆ ಆಗಲ್ಲ ಅವರಿಗೆ.
ಡೇಟ್ ಕೊಟ್ಟಿರ್ತಾರೆ ಈ ಥರ.
ಈಗ ಒಂಥರ ಅಪಾಯಿಂಟ್ಮೆಂಟ್ ತಗೊಂಡಂಗೆ, ಈಗ ಫಿಲ್ಮ್ ಸ್ಟಾರ್ಸ್ ಅಪಾಯಿಂಟ್ಮೆಂಟ್ ಸಿಗ್ಬೋದು, ಆದ್ರೆ ಕೊನೆಗೌಡ್ರ ಅಪಾಯಿಂಟ್ಮೆಂಟ್ ತಗೊಳ್ಳೋದು ಭಾಳ ಕಷ್ಟ ಆಗ್ಬಿಟ್ಟಿದೆ ಈ ಟೈಮಲ್ಲಿ. ನೋಡಿ ಇದು ಹೈಟ್ ಇರೋದ್ರಿಂದ ಏನು ಇದನ್ನು ಹಿಸಿಯೋದೇ ಆಗಿದೆ. ನಮ್ಮೂರಲ್ಲಿ ಇವರೆಲ್ಲ ಈಗ ತುಂಬ ದೊಡ್ಡ ಕೊನೆಗೌಡ್ರು. ನಮ್ಮ ಅಪ್ಪನೂ ಕೆಲಸ ಮಾಡ್ತಿದ್ರು, ಈಗ ಸದ್ಯಕ್ಕೆ ಮಾಡ್ತಿಲ್ಲ. ನಮ್ಮನೆ ಶೂಟೇ ಮಾಡ್ತಿದ್ದೆ ನಾನು. ನಮ್ಮನೆ ಶೂಟ್ ಮಾಡಿದ್ರೆ ಸ್ವಲ್ಪ ನನಗೆ ಕೆಲಸ ಇರೋದ್ರಿಂದ ಈ ವಿಡಿಯೋ ಮಾಡೋಕ್ಕಾಗಲ್ಲ. ನೋಡಿ ಅಲ್ಲಿ ಕೊಯ್ತಿದ್ದಾರೆ, ಮೇಲ್ಗಡೆ ಹೋದರು. ಈಗ ಸುಮಾರು ಎಷ್ಟು ಅಡಿ ಹೋಗಿರ್ಬೋದು
ಈಗ ನಲವತ್ತೈದು ಅಡಿ.
ನೋಡಿ, ಈಗ ನಲವತ್ತೈದು ಅಡಿ ಮೇಲಿದ್ದಾರೆ. ಬಿತ್ತು ಇಲ್ಲ, ಅಲ್ಲಿ ಒಂದು ಮರ ಇದೆ ಇನ್ನು. ಇದು ಬಂದ್ರು ಈ ತರ ದೋಟಿ ತಗೊಳ್ಬೇಕಾಗತ್ತೆ ಕೊನೆ ಹಿಡಿಯೋರು. ಈಗ ಒಂದು ಮರ ಮುಗೀತು, ಸುಮಾರು ಕೊನೆ ಬಂತು.
ಒಂದು ಗದ್ದೆ ಕೊಚ್ಚಿ ಆದ್ಮೇಲೆ ಕೊಯ್ಯಲಕ್ಕಾಗೆ ಅಲ್ಲನಾ?
ಹಾಂ, ಗದ್ದೆ ಕೊಟ್ಟರೊಳಗೆ ಅವ್ನು ಹೇಳೋದು. ಕೊಟ್ಟಿರೋದಯ್ಯ. ಹಾಂ, ನಾಳೆ ಕೊಯ್ತಾವಲ್ಲ. ಹಾಂ, ಕೊಟ್ಟರೊಳಗೆ ಒಂದು ದಿವಸ
ಈ ಅಡಿಕೆ ಬೆಳೆದಿದೆಯಾ ಅಂತ ಚೆಕ್ ಮಾಡ್ತಿದ್ದಾರೆ. ಬೆಳೆದಿದೆಯಾ ಇದು?
ಬೆಳೆದಿದೆ.
ನೋಡಿ ಈಗ ಬೆಳೆದಿದೆ ಅದು. ಇಲ್ಲಿ ಮೇಲ್ಗಡೆ ಮರ ಚೆಕ್ ಮಾಡಿದ್ರು.
ಕೊಯ್ತಾರೆ.
ಇದನ್ನ ಅವ್ರು ಹಿಸ್ದಾಕ್ತಾರೆ ಈಗ.
ಹಾಂ ಹಾಂ, ಹೇಳು ಮೈ ಮೇಲೆ
ಹಾ, ತೆಗೀರಿ ತೆಗೀರಿ, ಅದೇನು ಬೇಕಾದ್ರೆ ಆಗ್ಲಿ, ಹಿಂಗಿದೆ.
ಸ್ವಲ್ಪ ಅಡ್ಡ
ಈಗ ಮತ್ತೊಂದು ಮರ ಹತ್ತಿದ್ರು. ಇಲ್ಲಿ ಎಷ್ಟು ಕೊನೆ ಇರ್ಬೋದು ಇದು ಸುಮಾರು? ಎರಡಿದೆಯಾ ನಾಲ್ಕಿದೆಯಾ?
ಇಲ್ಲಿ ನಾಲ್ಕು.
ನಾಲ್ಕು ಕೊನೆ ಇದೆ ಈಗ. ಸುಮಾರು ಮೇಲ್ಗಡೆ ಹೋದ್ರು. ಇವರು ರೆಡಿ ಆಗಿದ್ದಾರೆ ಈಗ ಹಿಡಿಲಿಕ್ಕೆ.
ಚೆಕ್ ಮಾಡ್ತಾ ಇದ್ದಾರೆ.
ಬೆಳೆದಿದೆಯಾ ಇಲ್ಲ ಅಂತ ಚೆಕ್ ಮಾಡ್ತಿದ್ದಾರೆ ಅವರು. ಅಲ್ಲಿ ಬೆಳೆದಿದೆ ಅದು, ವೇಟ್ ಇದೆ ಅದು ಕೊನೆ. ಈಗ ಹಿಡಿಯೋರು ವೇಟ್ ಇದ್ರೆ ಹಿಡಿಯೋರಿಗೆ ಕಷ್ಟನೇ. ಎಷ್ಟು ಕೆ ಜಿ ಇರ್ಬೋದು ಇದು?
ಹದಿನೈದು.
ಹಾಂ ನೋಡಿ, ಹದಿನೈದು ಕೆ ಜಿ ಇದೆ ಕೊನೆ. ಮರ ಹತ್ತೋರು ಒಂದೇ ಅಲ್ಲ, ಹಿಡಿಯೋರು ಸರಿ ಇರಬೇಕು, ಇಲ್ಲ ಅಂದರೆ ಮೇಲಿರೋರಿಗೆ ಸ್ವಲ್ಪ ಡೇಂಜರ್ ಇರುತ್ತೆ. ಹ್ಞೂ ಮೇಲ್ಗಡೆ ಒಂದು ಸಣ್ಣ ಕೊನೆ ಇದೆ ನೋಡಿ, ಕಾಣಿಸ್ತಿದೆ ಅಲ್ಲ. ಇದು ದೋಟಿ ಸ್ವಲ್ಪ ಚೆನ್ನಾಗಿರೋ ಕಾರಣ ಹಿಸ್ಯಕ್ಕೆ ಚೆನ್ನಾಗಾಗುತ್ತೆ. ನೋಡಿ ಬಂತು, ಅವ್ರ ಮೈ ಮೇಲೆ ಬಂತು ನೋಡಿ, ಕ್ಯಾಚ್ ಹಿಡಿದ್ರು. ಇದು ಚಿಕ್ಕ ಕೊನೆ ಅಷ್ಟೆಲ್ಲ ದೊಡ್ಡ ಕೊನೆ ಅಲ್ಲ.
ಪಕ್ಕದ ಮರ ಹೇಳಿತಾರೆ.
ಹ್ಞೂ ಪೇಮೆಂಟ್ ಎಲ್ಲ ಎಷ್ಟು ಮಾಡಿದ್ದೀರಾ ಈಗ?
ಪೇಮೆಂಟು ಎರಡೂವರೆ.
ಹಾಂ ನೋಡಿ, ಅವರು ಅವರಿಗೆ ನಾವು ಎಷ್ಟು ಪೇಮೆಂಟ್ ಕೊಟ್ಟರು ಕಡಿಮೆ.